ಪತ್ನಿಯ ಕಿರುಕುಳದಿಂದಾಗಿ ಪತಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ನೋಡಿ, ಯಾವ ವಿಚಾರಕ್ಕಾಗಿ ಈ ಒಂದು ಘಟನೆ ಆಗಿದೆ ಅಂತಂದ್ರೆ, ಪತ್ನಿ ಕಡೆಯಿಂದ ಗಂಡನಿಗೆ ಅವಮಾನ ಆಗುತ್ತೆ. ಪತ್ನಿಯ ಕಿರುಕುಳ, ಈತ ಡೆತ್ ನೋಟ್ ಬರೆದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಚಾಮರಾಜನಗರ ಜಿಲ್ಲೆ ಉಡಿಗಾಲ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. KSRTC driver ಆಗಿರ್ತಾನೆ ಪರಶಿವ, ಆತ್ಮಹತ್ಯೆಗೆ ಶರಣಾಗಿರುವಂಥ ವ್ಯಕ್ತಿ. ಗಂಡ ಹೆಂಡತಿ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ ಆಗತ್ತೆ. ಪತಿಯ ತಲೆಯಲ್ಲಿ ಕೂದಲಿಲ್ಲ ಅಂತೇಳಿ ಪತ್ನಿ ಅವಮಾನ ಮಾಡ್ತಾಳೆ ಗಂಡನಿಗೆ. ಮನನೊಂದಿರುವಂಥ ಪತಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಪತ್ನಿ ಮಮತಾ, ಆಕೆಯ ತಾಯಿ ಮತ್ತೆ ತಂದೆಯ ವಿರುದ್ಧ ಈಗ ದೂರು ದಾಖಲಾಗಿದೆ. ಚಾಮರಾಜನಗರ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಗಂಡನನ್ನೇ ಅವಮಾನ ಮಾಡಿರುವಂಥ ಹಿನ್ನೆಲೆಯಲ್ಲಿ ಪಾಪ ಗಂಡ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಮೊದಲ ಬಾರಿ ಅವಮಾನ ಆಗಿದ್ದಲ್ಲ ಇದು, ಸುಮಾರು ಬಾರಿ ಆಗಿರುತ್ತೆ. ಹಂಗಾಗಿ ಎಲ್ಲಿ ತನಕ ಸಹಿಸ್ಕೊಳ್ಳೋದು ಅಂತೇಳಿ ಹಿಂಗೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ಕಟ್ಕೊಂಡಿರುವಂಥ ಗಂಡನಿಗೆ ಈ ರೀತಿಯಾಗಿ ಅವಮಾನ ಮಾಡ್ತಾರೆ ಅಥವಾ ಈ ರೀತಿಯಾಗಿ ನೋಡ್ತಾರೆ ಅಂತ ಹೇಳಿದ್ರೆ ಈಗ ಏನು ಮಾಡೋಕ್ಕಾಗತ್ತೆ? ತಲೆಯಲ್ಲಿ ಕೂದಲ ಇಲ್ಲ ಪಾಪ. ನೀನು ಕೂದಲ ಇಲ್ಲ, ಕೂದಲ ಇಲ್ಲ, ಎಲ್ಲಿಂದ ತರಕ್ಕಾಗತ್ತೆ ಕೂದಲನ್ನ? ವಯಸ್ಸಾದಂಗೆ ಅದು ಉದುರ್ಕೊಂಡು ಹೋಗೇ ಹೋಗುತ್ತೆ. ಈ ರೀತಿಯಾಗಿ ಪತ್ನಿಯ ಕಿರುಕುಳದಿಂದ ಕುಟುಂಬ ಸದಸ್ಯರ ಜೊತೆ ಆಗಿರ್ಬೋದು ಅಥವಾ ಎಲ್ಲೋ ಒಂದು ಯಾವುದೋ ಒಂದು ಕಾರ್ಯಕ್ರಮನೋ ಅಥವಾ ಎಲ್ಲೋ ಬೇರೆ ಬೇರೆ ಸಂಬಂಧಿಕರ ಜೊತೆ ಹೋಗುವಂಥ ಸಂದರ್ಭದಲ್ಲಿ, ಸಂಬಂಧಿಕರ ಜೊತೆ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಗಂಡನಿಗೆ ಅವಮಾನ ಮಾಡಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ? ಆದರೆ ಇದೇ ಕೊನೆಯ ನಿರ್ಧಾರ ಅಂತೇನಿಲ್ಲ. ಒಂದು ಎರಡೆಟ್ಟು ಬಡ್ದು ಹೇಳ್ಬೋದಾಗಿತ್ತು, ಯಾಕೆ ಹಿಂಗೆ ಹೇಳ್ತೀಯಾ ಅಂತೇಳಿ. ಆದರೆ ಈ ರೀತಿಯಾಗಿ ನಿರ್ಧಾರಕ್ಕೆ ಬಂದಿದ್ದಾರೆ. ಪತ್ನಿಯ ಕಿರುಕುಳದಿಂದಾಗಿ ಡೆತ್ ನೋಟ್ ಬರೆದು ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಘಟನೆ ಇದು. ಅಂದರೆ ಆ ಡೆತ್ ನೋಟಲ್ಲಿ ಉಲ್ಲೇಖ ಇದೆ, ಪದೇ ಪದೇ ಪತ್ನಿ ಕಡೆಯಿಂದ ನಿನ್ನ ತಲೆಯಲ್ಲಿ ಕೂದಲ ಇಲ್ಲ, ತಲೆಯಲ್ಲಿ ಕೂದಲ ಇಲ್ಲ ಅಂತ ಹೇಳಿದಾಗ ಆ ಅವಮಾನವನ್ನು ತಡೆದು ತಡೆದು ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.